ಆ ದೇವ್ರ ಬಗ್ಗೆ ನಾನು ಯಾವತ್ತಿದ್ರೂ ನಾನು ನನ್ನ ಜೀವನದ ಗಂಟಲು ಅದನ್ನ ಖಂಡಿತ ಚೆನ್ನಾಗಿ ಇಟ್ಟಿರಿಸ್ಬೇಕು. ಅಭಿಮನ್ಯು ಯಾವತ್ತಿದ್ರೂ ದೇವರೇ.
ಅರಣ್ಯ ಇಲಾಖೆಗೆ ಬಲಗೈ ಬಂಟರು ಎಂದರೆ ಅದುವೇ ನಮ್ಮ ಹೆಮ್ಮೆಯ ಅಭಿಮನ್ಯು ಮತ್ತು ಅವನ ಮಾವುತ ವಸಂತ ಹಾಗೂ ಕಾವಾಡಿಗಳು. ಹಟ್ಟಹಾಸದಿಂದ ಮೆರೆದಾಡುವ ಪುಂಡಾನೆಗಳು ನರಭಕ್ಷಕ ಹುಲಿ ಹಿಡಿದು ಮಂಡಿ ಊರಿಸುವಲ್ಲಿ ಇವರು ಎತ್ತಿದ ಕೈ. ಇವರ ಈ ಸಾಹಸಕ್ಕೆ ಇದೀಗ ಮುಖ್ಯಮಂತ್ರಿ ಪದಕವನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇದರ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಸುಮಾರು ನೂರ ಐವತ್ತಕ್ಕೂ ಅಧಿಕ ಕಾರ್ಯಾಚರಣೆಯಲ್ಲಿ, ಆನೆಗಳ ಕಾರ್ಯಾಚರಣೆಯಲ್ಲಿ ಅದನ್ನು ಭಾಗಿಯಾಗಿಸಿ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸಿಕೊಟ್ಟಿದ್ದಾನೆ. ಅವರಿಗೆ ಮುಖ್ಯಮಂತ್ರಿ ಪದಕವನ್ನು ನಮ್ಮ ಅರಣ್ಯ ಇಲಾಖೆ ನೀಡಿರುತ್ತದೆ.
ಸಿಎಂ ಸಿದ್ದರಾಮಯ್ಯನವರ ಕೈಯಲ್ಲಿ ಚಿನ್ನದ ಪದಕ ಪಡೆದಿದ್ದು ನಿಜಕ್ಕೂ ಸಂತಸ ತಂದಿದೆ. ಹುಲಿ ಹಾಗೂ ಪುಂಡಾನೆ ಕಾರ್ಯಾಚರಣೆ ವೇಳೆ ಯಾವ ಸಮಯದಲ್ಲಾದರೂ ನಮ್ಮ ಜೀವಕ್ಕೆ ಆಪತ್ತು ಎದುರಾಗಬಹುದು. ಅವುಗಳನ್ನೆಲ್ಲ ಮೆಟ್ಟಿ ನಿಂತು ಹೋದಲ್ಲೆಲ್ಲ ಗೆಲುವು ತಂದಿರುವ ಅಭಿಮನ್ಯು ಮತ್ತು ಆತನ ತಂಡದ ಆನೆಯ ಶ್ರಮಕ್ಕೆ ಸರ್ಕಾರ ಗುರುತಿಸಿ ಚಿನ್ನದ ಪದಕ ನೀಡಿ ಗೌರವಿಸಿದ್ದು ಮಾತ್ರ ನಿಜಕ್ಕೂ ಹೆಮ್ಮೆಯ ವಿಷಯವಾಗಿದೆ. ಈ ಸಾಧನೆಯ ಪದಕ ಏನಿದ್ದರೂ ನನ್ನ ದೇವರು ಅಭಿಮನ್ಯುವಿಗೆ ಸಲ್ಲಬೇಕು. ಇದೆಲ್ಲ ಅವನಿಂದ ಮಾತ್ರ ಸಾಧ್ಯವಾಗಿತ್ತು. ಎಲ್ಲ ಕಾರ್ಯಾಚರಣೆಯಲ್ಲೂ ನಮ್ಮಿಂದ ಮಾತ್ರ ಯಶಸ್ವಿಯಾಗಲಿಲ್ಲ. ನಮ್ಮ ತಂಡದ ಆನೆಗಳು ಮತ್ತು ಮಾವುತರು ಮತ್ತು ಕಾವಾಡಿಗಳು ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಹಾಯದಿಂದ ಮಾತ್ರ ಸಾಧ್ಯವಾಗಿದೆ. ಈ ಪ್ರಶಸ್ತಿಯಿಂದ ನನಗೆ ಸಂತಸವಾಗಿದೆ ಎಂದು ಭಾವುಕರಾದ ಅಭಿಮನ್ಯು ಮಾವುತ ವಸಂತರವರು.
ಸರ್ಕಾರ ಕಡೆಯಿಂದ ನನ್ನ ಅರಣ್ಯ ನಮ್ಮ ಅರಣ್ಯ ಇಲಾಖೆ ಕಡೆಯಿಂದ ಮುಖ್ಯಮಂತ್ರಿ ಪದಕ ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬರು ಎಲ್ಲರೂ ಆನೆ ಮಾವುತ ಕವಾಡಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ನನ್ನ ಆಚರಿಸ್ತೀನಿ ಅಷ್ಟೆ. ಅದು ಈ ಅವಕಾಶ ಯಾರಿಗೆ ಬರ್ತದೆ ಅಂತ ನಾನು ನಮ್ಮ ಅರಣ್ಯ ಇಲಾಖೆಯಲ್ಲಿ ಆನೆ ಮಾವುತ ಕವಾಡಿಗಳಿಗೆ ಇದುವರೆಗೆ ಯಾವುದು ಬಂದಿದ್ದಿಲ್ಲ. ಅಂದರೆ ಖಂಡಿತವಾಗಿ ನಮ್ಮ ಇಲಾಖೆ ಮಾಡಿದಂಥೋಸ್ಕರವಾಗಿ ನಮ್ಮ ಅಧಿಕಾರಿಗಳು ಯಾರಂತ ನಮ್ಮ ಡಿ ಎಫ್ ಸಾಹೇಬ್ರವರೆಲ್ಲ ಇಲ್ಲಿ ಎಲ್ಲ ಸೇರಿ ಎಲ್ಲ ಅಧಿಕಾರಿಗಳು ಮಾಡೋದು ನಮ್ಮ ಅರಣ್ಯ ಇಲಾಖೆ ಮಾಡೋದ್ರಿಂದ ಪ್ರತಿಯೊಬ್ಬರಿಗೆ ಒಂದು ಒಳ್ಳೆಯದು, ಇನ್ನು ಮುಂದ್ಗಡೆ ಇರೋ ಬರೋ ಮಾತೃಗಳಿಗೆ ನಿಮಗೆ ಆಗಲಿ ಅಂತ ಆಚರಿಸ್ತೀನಿ ನಾವು. ಅದು ನಾವು ಸರ್ಕಾರದಲ್ಲಿ ಏನೇನು ಕೆಲಸಗಳು ಮಾಡ್ಕೊಂಡು ಬಂದೀವಿ, ಆನೆ ಹುಲಿ ಇವೆಲ್ಲ ಹಿಡ್ಕೊಂಡು ಬಂದ ನಾನು ಅದಕ್ಕೆ ಒಂದು ಸರ್ಕಾರ ನೇಮಕ ಮಾಡಿ ಅದಕ್ಕೆ ಒಂದು ಮಾಹಿತಿಗಳನ್ನ ಕೇಳಿಸಿ ಹಿಂಗೆ ಕೆಲಸ ಮಾಡಿದಾನಪ್ಪ ಅಂತ ಅಂದ್ಬಿಟ್ಟು ಸರ್ಕಾರ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟದಕ್ಕೆ ನಾನು ಸರ್ಕಾರಕ್ಕೆ ನಮ್ಮ ಅರಣ್ಯ ಇಲಾಖೆ ಒಂದು ದೊಡ್ಡ ನಮಸ್ಕಾರ ಮಾಡ್ಕೊತಾ ಸರ್.
ಅರಣ್ಯ ಇಲಾಖೆ
ಮಾಮೂಲಿ ಅದು ಕೆಲಸ ಅಂತ ಬಂದಮೇಲೆ ಅರಣ್ಯ ಇಲಾಖೆಯಲ್ಲಿ ಕೆಲವು ಕೆಲಸಗಳು ಭಾಳ ಕಷ್ಟವಾದಂಥ ಕೆಲಸಗಳು ಇರ್ತವೆ. ಹುಲಿ ಆನೆಗಳು ಹಿಡಿಯೋದು ಸುಮ್ಮನೆ ಅಂತ ಕೆಲಸಗಳಲ್ಲ. ಒಂದು ಆನೆ ಜೊತೆ ಫೈಟ್ ಮಾಡೋದನ್ನು ಸುಲಭವಾದಂಥ ಕೆಲಸಗಳಲ್ಲ. ಅವೆಲ್ಲ ರಿಸ್ಕಾಗಿ ಏನಾರು ಅದಕ್ಕೋಸ್ಕರ ಸರ್ಕಾರದಲ್ಲಿ ಎಲ್ಲ ಗ ನಮ್ಮ ಡಿಪಾರ್ಟ್ಮೆಂಟ್ ಛೀ ಛೀ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಛೀ ಎಲ್ಲ ಡಿಪಾರ್ಟ್ಮೆಂಟ್ಗಳು ನೋಡ್ಬಿಟ್ಟು ಆನಂತರ ಈ ಅವಕಾಶನ ನಮ್ಮ ಇಲಾಖೆ ಒಂದು ಅವಕಾಶನ ಮಾಡಿಕೊಟ್ಟಿರೋದಕ್ಕೆ ನಮ್ಮ ಇಲಾಖೆಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರಗಳನ್ನ ಹೇಳ್ತೇನೆ.
ಕೊನೆಯದಾಗಿ ಇದಕ್ಕೆಲ್ಲ ಕಾರಣ ಆಗಿದ್ದಂಥ ಅಭಿಮನ್ಯು ಬಗ್ಗೆ ಏನು ಹೇಳಕ್ಕೆ?
ಅಭಿಮನ್ಯು ಯಾವತ್ತಿದ್ರೂ ದೇವರೇ.
ಆ ದೇವ್ರ ಬಗ್ಗೆ ನಾನು ಯಾವತ್ತಿದ್ರೂ ನಾನು ನನ್ನ ಜೀವನದ ಗಂಟಲು ಅದನ್ನ ಖಂಡಿತ ಚೆನ್ನಾಗಿ ಇಟ್ಟಿರಿಸ್ಬೇಕು. ಅದನ್ನ ಇನ್ನೂ ಅದು ಇದಕ್ಕಿಂತ ಇನ್ನೂ ಚೆನ್ನಾಗಿ ನೋಡ್ಬೇಕಂತ ಆಚರಿಸ್ಲೇಬೇಕಾಯ್ತದೆ.
ಎಲ್ಲದರಲ್ಲೂ ಕೂಡ ಸಪೋರ್ಟ್ ಮಾಡಿದಂತೆ.
ಸಪೋರ್ಟ್ ಮಾಡೋದ್ರಲ್ಲಿ ಅಭಿಮನ್ಯು ನನಗಿಂತ ಒಂದು ಪಟ್ಟು ಮೇಲೆ ಕೆಲಸ ಮಾಡಿದೆ ಅಂತ ನಾನು ಆಚರಿಸ್ಬೇಕು.
ಅರಣ್ಯ ಇಲಾಖೆಯಲ್ಲಿ ಗಣನೀಯ ಸೇವೆಯೇ ಅವರ ಸಾಧನೆ. ಈ ಒಂದು ಸಾಧನೆಗೆ ಸಾಕ್ಷಿಯಾಗಿ ಮುಖ್ಯಮಂತ್ರಿ ಪದಕ ಸಿಕ್ಕಿದೆ. ವಸಂತ ಮತ್ತು ಅಭಿಮನ್ಯುವಿನ ಈ ಸಾಧನೆ ನೋಡಿ ಎಲ್ಲ ಮಾವುತರು ಮತ್ತು ಕಾವಾಡಿಗಳಿಗೆ ಪ್ರೇರಣೆಯಾಗಿದ್ದಾರೆ. ಅತ್ಯುನ್ನತ ಸಾಧನೆ ಮಾಡಿದವರಿಗೆ ಮಾತ್ರ ಈ ಚಿನ್ನದ ಪದಕ ಕೊಡುತ್ತಾರೆ. ಎಲ್ಲ ಕಾರ್ಯಾಚರಣೆಗಳಲ್ಲಿ ಅಭಿಮನ್ಯುವಿನ ಜೊತೆಗೆ ವಸಂತ ಸೇರಿ ನೂರೈವತ್ತಕ್ಕೂ ಹೆಚ್ಚು ವನ್ಯಜೀವಿ ಸೆರೆ ಹಿಡಿದಿದ್ದಾರೆ. ಆನೆಗೆ ಎಷ್ಟು ಧೈರ್ಯ ಇರುತ್ತದೆಯೋ ಅಷ್ಟೇ ಧೈರ್ಯ ಕೂಡ ಮಾವುತನಿಗಿರಬೇಕು ಎಂದು ವಸಂತರವರ ಈ ಸಾಧನೆಯ ಬಗ್ಗೆ ಡಿಸಿಎಫ್ ಪ್ರಭುಗೌಡರವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮುಖ್ಯಮಂತ್ರಿ ಪದಕ ಅಂತ ಹೇಳ್ಬಿಟ್ಟು ಅರಣ್ಯ ಇಲಾಖೆಯಲ್ಲಿ ಸುಮಾರು ವರ್ಷಗಳಿಂದ ಅತ್ಯುನ್ನತ ಸಾಧನೆಯನ್ನು, ಅಂದರೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆ ಮಾಡಿರೋದರಿಗೆ ಮುಖ್ಯಮಂತ್ರಿ ಪದಕನ ನೀಡ್ತಾರೆ. ಈಗ ನಮ್ಮ <clears throat> Abhimanyu ಆನೆಯ ಮಾವುತ ವಸಂತ ವನ್ಯಜೀವಿ ಸಂರಕ್ಷಣೆಯಲ್ಲಿ ಅತ್ಯುನ್ನತ ಸಾಧನೆ ಮಾಡಿರೋದ್ರಿಂದ ಏನು ಅಂತಂದರೆ ಎಲ್ಲ ಆನೆಗಳ ಥರನೂ ಅಭಿಮನ್ಯುನ ಅವನು ಬೆಳೆಸಲಿಲ್ಲ. ಇಟ್ಸ್ ತುಂಬ ಒಳ್ಳೆಯ ಕಾನ್ಫಿಡೆನ್ಸ್ ಲೆವೆಲ್ಲು, ಅದ್ರದ್ದು ಆತ್ಮಸ್ಥೈರ್ಯ ತುಂಬಿ ಸುಮಾರು ನೂರ ಐವತ್ತಕ್ಕೂ ಅಧಿಕ ಕಾರ್ಯಾಚರಣೆಯಲ್ಲಿ, ಆನೆಗಳ ಕಾರ್ಯಾಚರಣೆಯಲ್ಲಿ ಅದನ್ನು ಭಾಗಿಯಾಗಿಸಿ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಸ್ಕೊಟ್ಟಿದ್ದಾನೆ. ಆನೆಗೆ ಅಷ್ಟೇ ಕಾನ್ಫಿಡೆನ್ಸ್ ಇದ್ರಲ್ಲ, ಮಾವುತಗೂ ಅಷ್ಟೇ ಕಾನ್ಫಿಡೆನ್ಸ್ ಇರಬೇಕು. ಅವನು ಅದಕ್ಕೆ ಧೈರ್ಯ ತುಂಬಿದರೆ ಮಾತ್ರ ಆ ಕೆಲಸ ಮಾಡೋಕ್ಕೆ ಸಾಧ್ಯ. ಆ ಇಬ್ಬರು ಕೂಡ ಆ ಏನು ವೇವ್ಲೆಂತ್ ಮ್ಯಾಚ್ ಆಗಿರೋದಕ್ಕೆ ಸೊ ಅಷ್ಟೊಂದು ಕಾರ್ಯಾಚರಣೆಗಳು ಯಶಸ್ವಿಯಾಗಿ ಇವತ್ತು ಅವರ ಏನು ಅದು ಸಾಧನೆ ಮತ್ತು ಅವರ ಇದನ್ನು ಸಂರಕ್ಷಣೆಯಲ್ಲಿ ಇದನ್ನು ಸ್ ಇದನ್ನು ನೋಡಿಬಿಟ್ಟು, ಕೆಲಸ ಕಾರ್ಯನ ನೋಡಿಬಿಟ್ಟು ಅವರಿಗೆ ಮುಖ್ಯಮಂತ್ರಿ ಪದಕವನ್ನು ನಮ್ಮ ಅರಣ್ಯ ಇಲಾಖೆ ನೀಡಿರುತ್ತದೆ. ಸೊ it's ಅವ್ನು ಇನ್ನೂ ಹೆಚ್ಚಿನ ಒಳ್ಳೆಯ ರೀತಿ ಇನ್ನೂ ಕಾರ್ಯಾಚರಣೆ ಮಾಡಿ ಇನ್ನೂ ಹೆಸರು ಮಾಡಲಿ ಅಂತ ಹೇಳ್ಬಿಟ್ಟು ನಮ್ದು ಆಶೆ. ಮಾವುತರು ಮತ್ತು ಕ ಇದು ಆನೆಗಳು ಎರಡನ್ನೂ ಅವರಿಬ್ಬರು ಇದು ಅವ್ರ ಕಮಾಂಡ್ ಕೊಡ್ತಿರ್ಬೇಕು. ಆ ಕಮಾಂಡನ್ನು ಆನೆ ಹಂಡ್ರೆಡ್ ಪರ್ಸೆಂಟ್ ಪಾಲನೆ ಮಾಡಿದರೆ ಮಾತ್ರ ಆ ಇದು ಕಾರ್ಯಾಚರಣೆ ಸಕ್ಸಸ್ ಆಗುತ್ತೆ. ಆ ಮಟ್ಟದಲ್ಲಿ ನಮ್ಮ ಅಭಿಮನ್ಯು ಆನೆಗೆ ಏನು ವಸಂತ ಕಮಾಂಡ್ ಕೊಡ್ತಾರೆ, ಚಾಚು ತಪ್ಪದೆ ಪಾಲನೆ ಮಾಡುತ್ತೆ. ಆ ಕಾರಣಕ್ಕಾಗಿ ಅವರು ಇಷ್ಟೊಂದು ಯಶಸ್ಸನ್ನು ಕಾರಣಕ್ಕೆ ಸಾಧ್ಯ. ಹೌದು, ಈ ಮುಖ್ಯಮಂತ್ರಿ ಪದಕ ಕೊಡೋ ಉದ್ದೇಶನೇ ಅದೇ. ಈಗ <clears throat> ವಸಂತನ ನೋಡಿ ಮತ್ತು ಅಭಿಮನ್ಯನ ನೋಡಿ, ಅಭಿಮನ್ಯು ನೋಡಿ ಎಲ್ಲ ಆನೆಗಳ ಕಲೀಲಿ, ವಸಂತನ ನೋಡಿ ಎಲ್ಲ ಮಾವುತರು ಮತ್ತು ಕಾವಾಡಿಗರು ಕಲೀಲಿ. ಯಾಕಂದರೆ ಆ ಒಂದು ಆನೆನ ಯಾವ ರೀತಿ ನಾವು ಪಳಗಿಸ್ಬೇಕು ಮತ್ತು ಅದನ್ನು ಒಳ್ಳೆಯ ರೀತಿ ಯಾವ ಸಂರಕ್ಷಣೆಯಲ್ಲಿ, ಅರಣ್ಯ ಸಂರಕ್ಷಣೆ, ವನ್ಯಜೀವಿ ಸಂರಕ್ಷಣೆಯಲ್ಲಿ ಯಾವ ಥರ ಉಪಯೋಗಿಸ್ಕೋಬೇಕು ಅನ್ನೋದು ಅವನು ಮಾದರಿಯಾಗಿದ್ದಾನೆ. ಅದಕ್ಕೋಸ್ಕರನೇ ಈ ಪದಕವನ್ನು ನೀಡಿರೋದು. ಅದು ಇನ್ಸ್ ಎಲ್ಲರಿಗೂ ಕೂಡ ಇನ್ಸ್ಪಿರೇಷನ್ ಕೊಡುತ್ತೆ. ಅದರಲ್ಲಿ ಯಾವುದೇ ಮಾತಿಲ್ಲ, ಎರಡು ಮಾತಿಲ್ಲ ಅದರಲ್ಲಿ.
ಮಾತು ಬಾರದ ಮೂಕ ಪ್ರಾಣಿಯಾದರೂ ವಸಂತರವರ ಮನಸ್ಸಿನ ಮಾತು ಬಲ್ಲವನು ಅಭಿಮನ್ಯು. ಇವರಿಬ್ಬರ ಈ ಶ್ರಮಕ್ಕೆ ಬೆಲೆ ಎಂದರೆ ಅದುವೇ ಈ ಒಂದು ಪ್ರಶಸ್ತಿ. ಅಭಿಮನ್ಯುವಿನ ಜೀವನ ಆದಿ ನಿಜಕ್ಕೂ ರೋಚಕ. ಅಭಿಮನ್ಯುವಿನ ಸೆರೆ ಹಿಡಿದ ಬಳಿಕ ಸಣ್ಣಪ್ಪ ಎಂಬುವರು ಆತನನ್ನ ಪಳಗಿಸಿ ಶಾಂತ ಸ್ವಭಾವಕ್ಕೆ ತರುತ್ತಾರೆ. ನಂತರ ಅಪ್ಪನ ಜೊತೆಯಲ್ಲಿ ಕಾವಾಡಿಯಾಗಿದ್ದ ವಸಂತರವರು ಮಾವುತರಾಗಿ ಕಾರ್ಯನಿರ್ವಹಿಸುತ್ತಾರೆ. ವೀರ ಪರಾಕ್ರಮಿ ಅಭಿಮನ್ಯುವಿನ ಮಾವುತರಾಗಿ ಇಪ್ಪತ್ತೈದು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದಾರೆ. ಅಭಿಮನ್ಯು ಒಬ್ಬ ಇದ್ರೆ ಸಾಕು, ಹತ್ತು ಆನೆಗಳು ಇದ್ದಷ್ಟು ಬಲ ಎಂದು ಅರಣ್ಯ ಇಲಾಖೆಯೇ ಈತರನ್ನ ಕೊಂಡಾಡುತ್ತದೆ.
ನಮ್ಮ ದೇಶವಲ್ಲದೆ ಬೇರೆ ದೇಶಕ್ಕೂ ಹೋಗಿ ಆನೆಗಳಿಗೆ ತರಬೇತಿ ನೀಡಿದ್ದಾನೆ ನಮ್ಮ ಪರಾಕ್ರಮಿ ಅಭಿಮನ್ಯು. ವಿಶ್ವವೇ ಕಾದು ಕಣ್ತುಂಬಿಕೊಳ್ಳುವ ನಾಡ ಹಬ್ಬ ದಸರಾದಲ್ಲಿ ಐದನೇ ಬಾರಿ ಚಿನ್ನದ ಅಂಬಾರಿ ಹೊರಲು ಸಜ್ಜಾಗಿ ನಿಂತಿದ್ದಾನೆ. ಅಭಿಮನ್ಯುವಿನ ತಂಡ ನೋಡಲು ಬಹಳ ಸಂತಸವಾಗುತ್ತದೆ. ವಸಂತ ಮತ್ತು ಅಭಿಮನ್ಯುವಿನ ಸ್ನೇಹ ಎಂಥದ್ದು ಎಂದರೆ, ವಸಂತ ಹೇಳಿದ ಮಾತನ್ನ ಚಾಚು ತಪ್ಪದೆ ಕೇಳುವ ಅಭಿಮನ್ಯುವಿನ ಈ ಒಂದು ಗುಣದಿಂದ ಚಿನ್ನದ ಪದಕ ಪ್ರಶಸ್ತಿ ದೊರಕಿದೆ. ಇದೇ ರೀತಿ ಸೇವೆ ಸಲ್ಲಿಸಿ ಮತ್ತಷ್ಟು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಳ್ಳಲಿ. ತಾಯಿ ಚಾಮುಂಡೇಶ್ವರಿಯನ್ನ ಒತ್ತು ಮೆರೆದಾಡುವ ಅಭಿಮನ್ಯುವಿಗೆ ಆಯಸ್ಸು ಆರೋಗ್ಯ ಕೊಟ್ಟು ತಾಯಿ ಕಾಪಾಡಲಿ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ, ಮೈಸೂರು.